ಕೊನರುವುದಯ್ಯ, ನೀನೊಲಿದರೆ ಬರಡು ಐನುವುದಯ್ಯ, ನೀನೊಲಿದರೆ ವಿಷವು ಅಮೃತವುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳಿದರಲ್ಲಿ ಪುತು ಕೂಡಲ ಸಂಗಮ ದೇವ. ಸದಾ ಸ್ಮರಣೀಯರಾಗಿರುವ ಬಸವಾದಿ ಶಿವಶರಣರನ್ನು ಸದಾ ಕಾಲದೊಳಗ ಮಂದಿರದೊಳಗ ಅವರನ್ನು ಭಕ್ತಿಯಿಂದ ಪೂಜಿಸುತ್ತಾ, ಇಂಚಗೇರಿ ಆಧ್ಯಾತ್ಮ ಸಂಪ್ರದಾಯದ ಎಲ್ಲ ಗುರು ಪರಂಪರೆಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ದಿವಸ ಕನ್ನೊಳ್ಳಿ ಗ್ರಾಮದಲ್ಲಿ ಬಾಪು ಮುತ್ಯ ಬಾಳವಾಯಿಯವರ ಪುಣ್ಯ ಸ್ಮರಣೋತ್ಸವ ನಿಮಿತ್ತವಾಗಿ ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿರ್ತಕ್ಕಂಥ ಆತ್ಮೀಯ ಗುರುಬಂಧುಗಳಾಗಿರುವ ಈ ಭಾಗದಲ್ಲಿ ಯುವಕರ ಆಶಾಕಿರಣ, ಸರಳ ಜೀವಿಗಳು, ಶಾಂತ ಗುಣದವರು, ವಯಸ್ಸು ಸಣ್ಣದಿರ್ಬೋದು, ಅನುಭವ ಬಹಳ ದೊಡ್ಡದದ ಅಂತಹ ಆಧ್ಯಾತ್ಮ ಜೀವಿಗಳಾಗಿರ್ತಕ್ಕಂಥ ಆತ್ಮೀಯರಾಗಿರುವ ಪೂಜ್ಯ ಶ್ರೀ ಪ್ರದೀಪ್ ಮಹಾರಾಜರವರಲ್ಲಿ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿವರೆಗೂ ಬಹು ಸುಂದರವಾಗಿ ನಮ್ಮ ನಿಮ್ಮೆಲ್ಲರಿಗೂ ಕರುಣ ಆನಂದ ಆಗುವಾಗೆ ಅನುಭವದ ಮಾತುಗಳನ್ನು ಹಂಚಿಕೊಂಡಿರ್ತಕ್ಕಂಥ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಹಾರಾಜರಲ್ಲಿ ಕೂಡ ಶರಣೆಂದು, ಜಾಧವ್ ಕುಟುಂಬದ ಎಲ್ಲ ಹಿರಿಯರೇ, ತಾಯಂದಿರೇ, ನೆರೆಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಸರ್ವ ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಬೆಳಗುವಂಥ ಚಿಕ್ಜ್ಯೋತಿಗೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ಚಲೋ ಮಾತಾಡಿದ್ರು ಮಹಾರಾಜರು. ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದ್ರ ಮಾತಾಡಬೇಕು, ಹೆಂಗ ಮಾತಾಡಬೇಕು ಅಂತಂದ್ರ ಆ ಮಾತಿನೊಳಗ ಸತ್ಯ ತುಂಬೈತಿ. ಮಹಾರಾಜರ ಮಾತಿನೊಳಗ, ಆ ಮಾತಿನೊಳಗ ಸತ್ಯ, ಧರ್ಮ, ನೀತಿ, ತತ್ವ, ಪವಿತ್ರತೆ, ಪರಿಶುದ್ಧವಾದ ವಿಚಾರಗಳನ್ನು ಮಾತುಗಳನ್ನು ಆಡ್ತಾ ಬರ್ತಾ ಇರ್ತಕ್ಕಂಥ ಮಹಾರಾಜರ ಮಾತುಗಳನ್ನು ಕೇಳಿದ್ರ ಸಾಕ್ಷಾತ್ ಗುರುಲಿಂಗ ಜಂಗಮ ಮಹಾರಾಜರು, ಕಾಡಸಿದ್ದೇಶ್ವರರು, ಬಾಬು ಸಾಹೇಬ್ ಮಹಾರಾಜರು, ಗಿರಮಲ್ಲೇಶ್ವರ ಮಹಾರಾಜರನ್ನ ದರ್ಶನ ಆಯ್ತಲ್ಲ ನಮ್ಮ ನಿಮ್ಮೆಲ್ಲರಿಗೂ. ಅವರ ಮಾತುಗಳನ್ನು ಕೇಳೋದ್ರಲ್ಲಿ ಮಾತಾಡ್ಬೇಕ್ರಿ. ಅಂತಹ ಒಳ್ಳೆ ಮಾತುಗಳನ್ನು ಮಾತನಾಡಿದ್ರಲ್ಲ, ಆ ಮಾತಿನೊಳಗೆ ಎಷ್ಟು ಸ್ವಾದ ತುಂಬಿತ್ತು, ಎಷ್ಟು ರಸವತ್ತವಾದ ವಿಚಾರ ತುಂಬಿತ್ತು, ಏನು ಮಧುರತೆ ಇತ್ತು, ಏನು ಸಿಹಿ ಸಿಹಿವಾದ ಈ ಕರ್ಣಕ್ಕ ಆನಂದ ಆಗುವಂಗ ಮಾತಾಡಿದ್ರು. ಅಂತ ಮಾತುಗಳನ್ನು ಇಲ್ಲಿವರೆಗೂ ಕೇಳ್ತಾ ಇರಬೇಕಾದ್ರೆ ನಮ್ಮ ಪ್ರದೀಪ್ ಮಹಾರಾಜರ ಮಾತು ಉತ್ತರಿ ಮಳೆ ಸುರಿದಂಗ. ಉತ್ತರಿ ಮಳೆ ಬಡದ್ರೆ ಹೆಂಗ್ ಬಡಿತೈತ್ರಿ? ಭಾಳ ಚಲೋ ಬಡಿತೈತಲ್ಲ. ಹಂಗ ಆಧ್ಯಾತ್ಮದ ಅಮೃತದ ರಸದೌತಣವನ್ನು ನಮ್ಮ ನಿಮ್ಮೆಲ್ಲರಿಗೂ ಬಹಳ ಮನಸ್ಸು ಆನಂದ ಆಗುವಂಗ, ತೃಪ್ತಿ ಆಗುವಂಗ ನೀಡಿರ್ತಕ್ಕಂಥ ಆತ್ಮೀಯ ಗುರುಗಳು ನನ್ನ ಬಹಳ ಪ್ರೀತಿಯಿಂದ ಹಚ್ಕೊಂಡಾರ ಅವರು ಈ ಭಾಗದೊಳಗ. ನಾನು ಈ ಭಾಗದೊಳಗ ಈ ಸರ್ವಸಾಧಾರಣ ಅಂತಂದ್ರೆ ಒಂದು 6 ವರ್ಷ ಆಯ್ತು. ಅವ್ರ ಪರಿಚಯ ಆಗಿ ನನಗೆ 4-5 ವರ್ಷ ಆಯ್ತು. 5 ವರ್ಷ ಆದಾಗಿಂದ ಜಮಖಂಡಿ ತಾಲೂಕಿನೊಳಗ, ಜಮಖಂಡಿ ನಗರದೊಳಗ ಅನೇಕ ಕಡೆ ನನಗ ಪ್ರವಚನ, ಪುರಾಣ ಯಾವುದೇ ಇರಲಿ ಅದೆಲ್ಲವನ್ನು ಇಲ್ಲ ಗುರುಗಳು ಹಿಂಗ ಅಂತೇಳಿ ನನ್ನೆಲ್ಲ ಪರಿಚಯ ಮಾಡಿಸಿ ನನ್ನ ಬೆಳವಣಿಗೆ ಕಾರಣೀಭೂತರು ಈ ಭಾಗದೊಳಗೆ ಯಾರು ಅಂತಂದ್ರ ಅದು ಜಮಖಂಡಿ ನಗರದ ನಮ್ಮ ಪ್ರದೀಪ್ ಮಹಾರಾಜರು ಅನ್ನುವಂಥದ್ದು ನನ್ನ ಜೀವನದ ಕೊನೆಯವರೆಗೂ ಸಹಿತ ಎಂದೂ ಕೂಡ ಮರೆಯಕ್ಕಾಗೋದಿಲ್ಲ. ಅಂತ ಒಂದು ಬಂಗಾರದ ರತ್ನ ನನಗೆ ಸಿಕ್ಕದ ಅನ್ನುವಂಥ ಮಾತು ತಮ್ಮೆಲ್ಲರಿಗೂ ತಿಳಿಪಡಿಸುತ್ತಾ, ಯವ ತಾಯಂದ್ರ, ಯವ ಹೋಗಬೇಡ್ರಿ, ಒಂದ್ 10 ನಿಮಿಷ ಮಾತಾಡಿ ಮುಗಿಸ್ತೇನೆ ನಮ್ಮವ್ವ.
ಓ ಮಾತಾಡ್ಬೇಡ್ರಿ,
ಯವ ಒಬ್ಬಾಕಿ ನಮ್ಮವ್ವ ಊಟಕ್ಕೆ ಹೋಗೊಂಬರ್ರಿ ಯವ್ವ ಅಂತ ಒಬ್ಬೇಕಂತಾಳ. ಅಯ್ಯಯ್ಯವ ಏನೋಕಿ ಕುಂದ್ರ ಅಂತ ಒಬ್ಬೇಕಂತಾಳ.
ಓ ಮಾತಾಡ್ಬೇಡ್ರಿ
ಕೂಡ್ರಿ, ಕೂತ್ ಕೇಳ್ರಿ ಅವ, ಕೇಳ್ರಿ.
ಅಲ್ಲ ನಿಮ್ಮನ.
ಇಲ್ಲಿವರೆಗೂ ಮಹಾರಾಜರು ನಮ್ಮ ಗಣಿ ಮಲ್ಲಪ್ಪ ಮಹಾರಾಜರು, ಮತ್ತ ಆಮೇಲೆ ಕರಿಯಪ್ಪ ಮಹಾರಾಜರು ನಿಮಗೇನ ಅಧ್ಯಾತ್ಮದ ಆ ಒಂದು ಜ್ಞಾನ ಸಂಪತ್ತನ್ನು ಉಣಿಸಿದ್ರು ಅಂತಂದ್ರ ನಿಮ್ಮೆಲ್ಲರಿಗೂ ಬಹಳ ಆನಂದ ಆಗುವಂಗ ಉಣಿಸಿದ್ರು. ಆದ್ರ ನಾನು ಎರಡ ಮಾತ ಹೇಳ್ತೀನಿ. ಯವ ನಮ್ಮವುಗಳೇ ಕೇಳ್ತಾರೆ ಮುಗಿಸ್ಲಿ ಅವ, ನೀವ್ ಯಾಕೋ ಕೇಳ್ತಾ ಇಲ್ಲ, ಕೂಡ್ರಿ, ಮಾತಾಡ್ಬೇಡ್ರಿ.
ಏವಾ ಗಪ್ಕೊಂಡ್ರಿಲ್ಲ ಒಂದ್ 5 ನಿಮಿಷ. ಆ ಆಟ ಪೇಪರ್ದಾಗ ಕೇಳಿಸೋದು.
ಹಾಗೆ ಬಹಳ ಚಲೋ ಹೇಳ್ಕೋತ ಬಂದ್ರು. ನಾ ಹೇಳೋದು ಏನು ಎರಡು ಮಾತು ಅಂತಂದ್ರ, ನಮ್ಮ ಜೀವನದೊಳಗ ನಾವು ಬೇಕಾದ್ ಮಾಡ್ಬೋದು, ಬೇಕಾದ್ ಗಳಿಸ್ಬೋದು. ಆದ್ರ ಗಳಿಸುವುದೇನು ಎರಡು ಜೀವನದೊಳಗ ಅಂತಂದ್ರೆ, ಒಂದು ಆರೋಗ್ಯ, ಇದು ಗಳಿಸಕ್ಕಾಗಲ್ಲ ಇದನ್ನ. ಒಂದು ಆರೋಗ್ಯ, ಎರಡು ನೀತಿ, ಗೌರವ.
ಇದು ಬಹಳ ಅತ್ಯವಶ್ಯ ಇವತ್ತಿನ ದಿನಮಾನದಲ್ಲಿ. ಈಗಾಗಲೇ ನಿಮಗೆ ಇಲ್ಲಿ ತನಕ ಏನ್ ಹೇಳ್ಬೇಕು ಎಲ್ಲವನ್ನು ಹೇಳಿದ್ದಾರೆ. ಆದ್ರ ಆರೋಗ್ಯದ ಕಡೆ ಗಮನ ಕೊಡಬೇಕಲ್ಲ ನಾವೆಲ್ಲ. ಆರೋಗ್ಯವನ್ನು ನಾವು ಬಹಳ ಚೆನ್ನಾಗಿ ಕಾಪಾಡ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು ಹಾಗಾದ್ರೆ ಅಂತಂದ್ರೆ, ಬಹಳ ಚಲೋ ಚಲೋ ಆಹಾರವನ್ನು ಪ್ರಸಾದವನ್ನು ನಾವೆಲ್ಲರೂ ಸ್ವೀಕಾರ ಮಾಡ್ಬೇಕಲ್ಲ. ಹಾಗಾದ್ರೆ ಚಲೋ ಚಲೋ ಪ್ರಸಾದ ಅಂದ್ರೆ ಏನು? ಹುಗ್ಗಿ ಹೋಳಿಗೆ ಅಲ್ಲಲ್ಲ. ಏನ್ ಚಲೋ ಪ್ರಸಾದ ಅಂತಂದ್ರೆ ರೊಟ್ಟೆ. ರೊಟ್ಟಿ ಊಟ ಮಾಡಬೇಕು ಅಲ್ಲ. ಜೋಳವನ್ನು ಬಹಳ ಬಳಕೆ ಮಾಡಬೇಕು ನಾವೆಲ್ಲ. ಸರ್ವಜ್ಞ ಬಹಳ ಚಲೋ ಹೇಳತ್ತಾನ, ಜೋಳದ ರೊಟ್ಟಿ ತಿಂಬುವನು ತೋಳದಂತ ಆಗುವನು, ಬೆಲ್ಲ ಬೇಳೆ ನುಂಬುವನು ಬಹುದಿನ ಬಾಳೆನೆಂದಿಗೂ ಸರ್ವಜ್ಞ. ಅವಾಗೆಲ್ಲ ನೋಡು, ನಮ್ಮ ಮಹಾರಾಜರು, ನಮ್ಮ ತರಿಯಪ್ಪ ಮಹಾರಾಜರು ಎಷ್ಟು ಊಟ ಮಾಡ್ತಿದ್ರು ಅವಾಗಂತಂದ್ರೆ, ಎಷ್ಟು ಚಲೋ ಚಲೋ ಆಹಾರ ಇತ್ತು ಅವಾಗಂತಂದ್ರ, ಅಂತ ಒಂದು ಚಲೋ ಚಲೋ ಜೋಳದ ಆಹಾರ ಊಟ ಮಾಡ್ಯಾರಂತ ಅವ್ರು ಎಷ್ಟು ಆಯುಷ್ಯದಿಂದ ಬದುಕ್ಯಾರ. ಈಗಿನ ಗತಿ ಫಾಸ್ಟ್ ಫುಡ್ ತಿಂದು, ಪಾನಿಪುರಿ ತಿಂದು, ಗೋಬಿ ಮಂಚೂರಿ ತಿಂದು, ಫಾಸ್ಟ್ ಫುಡ್ ತಿಂದು ಫಾಸ್ಟಾಗಿ ಹೊಂಟೀವಿ ನಾವು. ಅಂದ್ರ ಆರೋಗ್ಯದ ಕಡೆ ಬಹಳ ಗಮನ ಕೊಡ್ಬೇಕಾಗ್ತದ. ಒಳ್ಳೆ ಆಹಾರವನ್ನು ನಾವು ಸ್ವೀಕಾರ ಮಾಡ್ಬೇಕಾಗ್ತದ. ಅಂದ್ರೆ ಆರೋಗ್ಯ ಚಲೋ ಇರ್ತೈತಿ ಅಂತ. ಅಂತ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರ. ಎಲ್ಲಾ ಭಾಗ್ಯಗಳಲ್ಲಿ ಆರೋಗ್ಯ ಚೆನ್ನಾಗಿತ್ತು ಅಂದ್ರೆ ನಮ್ಮ ಜೀವನದೊಳಗ ನಾವು ಬೇಕಾದಂತ ಭಾಗ್ಯವನ್ನು ಪಡೆದುಕೊಳ್ಳಕ್ಕೆ ಸಾಧ್ಯತೆ ಅದಲ್ಲ. ನಾ ಯಾಕೆ ಈ ಮಾತು ಹೇಳಿದ್ನಂತಂದ್ರ, ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಓದುವ ವಯಸ್ಸಿನೊಳಗ ಹುಡುಗರು ಮಹಾರಾಜರು ಹೇಳಿದ್ರಲ್ಲ, ಬಹಳ ಆದಿ ತಪ್ಪಕತ್ಯಾರ, ನೀತಿ ತಪ್ಪಕತ್ಯಾರ, ಆಮೇಲೆ ದುಶ್ಚಟಕ್ಕೆ ಬೆನ್ನತ್ಯಾರ. ಏನಾಗ್ಬಿಡ್ತೈತಿ ಅಂತಂದ್ರೆ, ಸಣ್ಣ ಸಣ್ಣ ವಯಸ್ಸಿನೊಳಗ ದುಶ್ಚಟಗಳನ್ನ ಮಾಡ್ಕೊಂತ, ದುರ್ವಿಚಾರಗಳನ್ನು ತಲೆ ಒಳಗ ತುಂಬಿಕೊಂತ ಕೆಟ್ಟ ಹಾದಿ ಹಿಡಿದ್ರು ಅಂದ್ರ ಮುಂದಿನದ ಭವಿಷ್ಯ ಏನಾಕದ ಅವ್ರದ್ದು ಅನ್ನುವಂತ ಪರಿಜ್ಞಾನ ಇರ್ಲಾರ್ದಂಗ ಹೊಂಟು ಬಿಟ್ರ ಇವ್ರಿಗೆ ಹೆಂಗ್ ವಿದ್ಯಾರ್ಥಿಗಳನ್ನ ಬೇಕು, ಹೆಂಗ್ ವಿದ್ಯಾರ್ಥಿಗಳನ್ನ ಬೇಕು ಮತ್ತು ವಿದ್ಯಾವಂತರು ಬಲ್ಲವರು ಅಂತ ಹೇಳ್ತಾರ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ, ಹುಡುಗರು ಒಳ್ಳೆ ಹುಡುಗರ ಸಂಘವನ್ನು ಮಾಡಬೇಕು, ಒಳ್ಳೆಯವ್ರ ಸಂಘ ಮಾಡಬೇಕು ಅಲ್ಲ. ಸಾರಸ ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಅದು ಭಂಗವಯ್ಯ. ಸಂಘವೆರಡುಂಟು, ಒಂದು ಹಿಡಿ ಒಂದು ಬಿಡು, ಮಂಗಳ ಮೂರ್ತಿ ನಮ್ಮ ಕೂಡಲ ಸಂಗಮ ದೇವ. ಸಜ್ಜನರ ಸಂಘ ಮಾಡಿದೀವಿ ಅಂದ್ರ ನಾವು ಸಚ್ಚಾರಿತ್ರವಂತರಾಗಿ ಬದುಕುತ್ತೀವಿ, ಸಮಾಜದೊಳಗ ಆದರ್ಶರಾಗಿ ಬದುಕುತ್ತೀವಿ. ದುರ್ಜನರ ಸಂಘ ಮಾಡಿದ್ರೆ ಏನಾಕದ್ರಿ? ದುರ್ನಡತೆ ಒಳಗ ಬಿದ್ದು ದುರಾಚಾರಿಗಳಾಗಿ ಬದುಕು ಹಾಳು ಮಾಡಿಕೊಂಡು ಜೀವನ ಎಲ್ಲ ಹಲ್ಲೋಲು ಕಲ್ಲೋಲು ಮಾಡಿಕೊಂಡು ನಮ್ಮ ಬದುಕಿನ ವೈಭವನ್ನೇ ನಾವೆಲ್ಲ ನಾಶ ಮಾಡಿಕೊಂಡು ಬಹುಬೇಗನೆ ಹೋಗಿ ಬಿಡ್ತಾರಲ್ಲ. ಹಂಗಾಗ್ಬಾರ್ದು ಅಂತಂದ್ರೆ ಉತ್ತಮರ ಸಂಘ ಮಾಡಬೇಕು.
ಹಾಗಾದ್ರೆ ಅಂತ ಸಂಘ ಮಾಡ್ಬೇಕು ಅಂತಂದ್ರೆ ಇಂಥ ಒಂದು ಸತ್ಸಂಗಗಳು ಬಹಳ ಅವಶ್ಯ. ನೋಡ್ರಿ, ಬಹಳ ಮಂದಿ ಯುವಕರೆಲ್ಲದ್ರಲ್ಲೆಲ್ಲ ಬಹಳ ನಮ್ಮಗಳು ಎಲ್ಲ ಎಲ್ಲ ವಯಸ್ಸಾದವರು, ಯಾಕಂದ್ರೆ ಕೇಳಾಕ ಅವ್ರ ಮನಸ್ಸು ಇಂಥದಕ್ಕೆಲ್ಲ ಒಪ್ಪೋದಿಲ್ಲ. ಅದಕ್ಕಾಗಿ ನಾವೆಲ್ಲ ಒಳ್ಳೆಯವರಾಗಿ ಬದುಕಬೇಕು ಅಂತಂದ್ರೆ, ನೀತಿವಂತರಾಗಿ ಬದುಕಬೇಕು ಅಂತಂದ್ರೆ ಮೊದಲ ಒಂದು ಆರೋಗ್ಯ, ಎರಡು ನೀತಿ ಮತ್ತು ಗೌರವವನ್ನು ಕಾಪಾಡಿಕೊಂಡು ಬದುಕಿದ್ವಿ ಅಂದ್ರ ಈ ಭೂಮಿ ಮೇಲೆ ನಿಜವಾದ ನಮ್ಮಂತ ದೊಡ್ಡವರು ಮತ್ತಾರು ಇಲ್ಲ ಅಂತ. ಅದಕ್ಕಾಗಿ ನಾವು ಅಂತ ಒಂದು ಆರೋಗ್ಯ ಮತ್ತು ನೀತಿ ಗೌರವವನ್ನು ಕಾಯ್ಕೊಂಡು ಎಲ್ಲರೂ ಬದುಕಿದ್ದು ಆಯ್ತು ಅಂದ್ರೆ ನಮ್ಮ ಬದುಕು ಭವ್ಯ ಆಗ್ತತಿ, ದಿವ್ಯ ಆಗ್ತತಿ ಅನ್ನುವಂಥದ್ದನ್ನು ನಾವು ಬಹಳ ಸ್ಪಷ್ಟವಾಗಿ ತಿಳ್ಕೊಂಡು ನಡೆದಿವಿ ಅಂತಂದ್ರೆ ನಮ್ಮ ಬದುಕು ಬಹಳ ಅರ್ಥಪೂರ್ಣವಾಗಿ ಈ ಭೂಮಿಯ ಮೇಲೆ ಸಾಕ್ತದ. We should model, ನಾವು ಮಾದರಿ ಆಗ್ಬೇಕಾಗೈತಿ ಇನ್ನೊಬ್ಬರಿಗೆ. ಏನಪ್ಪ ಎಂಥವ್ರ ಮಗ, ಇಂಥ ಊರೊಳಗೆ ಹುಟ್ಟಾನು, ಇಷ್ಟು ಚೆನ್ನಾಗಿ ಅಭ್ಯಾಸ ಮಾಡಾನು, ಇಂಥ ಒಂದು ದೊಡ್ಡ ಮಟ್ಟದೊಳಗೆ ಬೆಳೆದಾನು, ಎಂಥವದನು ಹುಡುಗ ಅನ್ನುವಂಥದ್ದು ಲೋಕದ ಜನಗಳು ನಮ್ಮನ್ನು ಕೊಂಡಾಡಬೇಕು. ಹಂಗ ಅಂತ ಒಂದು ಸದ್ಬುದ್ಧಿವಂತರಾಗಿ ಉತ್ತಮರಾಗಿ ಬದುಕುವುದರಲ್ಲಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ವಿಚಾರಗಳನ್ನು ಅಳವಡಿಸಿಕೊಂಡು ಬದುಕಿದ್ವಿ ಅಂತಂದ್ರ ಜೀವನ ಭೂಮಿ ಮೇಲೆ ಬಹಳ ಅರ್ಥಪೂರ್ಣವಾಗಿ ಅದು ಸಾಗ್ತದ ಅನ್ನುವಂಥದ್ದನ್ನು ನಾವೆಲ್ಲ ತಿಳ್ಕೋಬೇಕಾಗ್ತದ. ಅಂತ ಒಂದು ಸಂಘ ಬಹಳ ಚಲೋ ಇರಬೇಕು ಅಲ್ಲ. ಎಂತ ಸಂಘ ಇರಬೇಕು ಅಂತಂದ್ರ ನೋಡ್ರಿ, ಈಗೆಲ್ಲ ಇವರು ಜಾಧವ್ ಕುಟುಂಬದವರು ಸಾಧು ಸಂತರ ಸಂಘವನ್ನು ಮಾಡ್ಯಾರ, ಎಷ್ಟು ಪುಣ್ಯವಂತರದಾರ. ಹಾಯಿ ಮುತ್ತೆ ಗಿರ್ಮಲೇಶ್ವರ ಮಹಾರಾಜರ ಸಂಘ ಮಾಡ್ಯಾರ ಅಂದ ಬಳಿಕ ದೇವರಾದ್ರಲ್ಲ ಅವರು. ದೇವರಾಗ್ಲಕ್ಕೆ ಏನು ಕಾರಣ ಅಂತಂದ್ರ ಒಳ್ಳೆಯವರ ಸಂಘ ಬೇಕಾಗ್ತದ. ಒಳ್ಳೆಯವರ ಸಂಘ ಅಂತಂದ್ರೆ ಮಹಾತ್ಮರ ಸಂಘ ಆಗ್ಬೇಕು, ಗುರುಗಳ ಸಂಘ ಆಗ್ಬೇಕಾಗ್ತದ. ಸಾಬಳಿಗೆ ಒಳಗ ಸಂಗಯ್ಯಪ್ಪ ಗಿರ್ಮಲೇಶ್ವರ ಮಹಾರಾಜರ ಸಂಘ ಮಾಡಿದ, ಗುರುಗಳ ಸಂಘ ಮಾಡಿದ ಕೂಡಲೇ ಏನಾದ, ಇಬ್ಬರಿಗೆ ಕೃಷ್ಣಾ ನದಿ ದಂಡೆ ಮೇಲೆ ದೇವರಾಗಿ ಕುಂತ್ಕೊಂಡ ಇವತ್ತು. ಕಾರಣ ಏನು ಅಂತಂದ್ರೆ ಉತ್ತಮರ ಸಂಘ ಮಾಡಬೇಕು ಆಗ್ತದಲ್ಲ. ಅಂತ ಸಂಘದಿಂದ ಏನಾಗ್ತತಿ ಅಂತಂದ್ರೆ ಗುರುಗಳ ಸಂಘವನ್ನು ಮಾಡಿದ್ರೆ, ಶರಣರ ಸಂಘವನ್ನು ಮಾಡಿದ್ರೆ, ಮಹಾತ್ಮರ ಸಂಘವನ್ನು ಮಾಡಿದ್ರೆ ಎಷ್ಟೋ ಜನ್ಮದೊಳಗ ಮಾಡಿರುವಂತಹ ಪಾಪ ಕರ್ಮ ತೊಳ್ಕೋಬೇಕಾಗಿತ್ತು ಅಂತಂದ್ರೆ ಗುರುವಿನ ಸಂಘ ಮಾಡ್ಬೇಕಾಗ್ತದ. ಅಂತ ಗುರುಗಳ ಸಂಘವನ್ನು ಮಾಡಿ ಈ ಜಗತ್ತಿನೊಳಗ ಮುಕ್ತಾತ್ಮರಾಗಿ, ಆತ್ಮಜ್ಞಾನಿಗಳಾಗಿ, ದೇವರಾಗಿ ಸೂರ್ಯಚಂದ್ರ ಇರುವವರೆಗೂ ಬೆಳಗಿದ್ರಲ್ಲಪ್ಪ, ಒಬ್ರೇ ಇಬ್ರೇ. ಅಂತಹ ಗುರುವಿನ ಸಂಘ ಮಾಡಬೇಕು ಅಲ್ಲ. ಅಂಗ ಸಂಘವೆಂಬುದೇ ಅನಾಚಾರ, ಲಿಂಗ ಸಂಘವೆಂಬುದೇ ಸದಾಚಾರ ಅಂತ ಚನ್ನಬಸವಣ್ಣ. ಅಂಗ ಸಂಘ ಯಾದವಂಗೆ ಲಿಂಗ ಸಂಘವಿಲ್ಲ, ಲಿಂಗ ಸಂಘ ಯಾದವಂಗೆ ಅಂಗ ಸಂಘವಿಲ್ಲ. ಅಂಗ ಸಂಘವೆಂಬುದೇ ಅನಾಚಾರ, ಲಿಂಗ ಸಂಘವೆಂಬುದೇ ಸದಾಚಾರ.
ನಮ್ಮ ಕೂಡಲ ಚನ್ನ ಸಂಗನ ಶರಣರಲ್ಲಿ. ಹೆಂಗ ಹೇಳ್ತಾರ, ಎಂತವ್ರ ಸಂಘ, ಗುರುಗಳ ಸಂಘ ಮಾಡಬೇಕು ಅಂತ. ಅಂತಹ ಒಂದು ಗುರುವಿನ ಸಂಘ ಮಾಡೋದ್ರಿಂದ ನಮ್ಮ ಜನ್ಮ ಪಾವನಾಗಿ ಹೋಗಿಬಿಡ್ತದ. ಒಬ್ಬ ಹೆಣ್ಮಗಳು ಬುದ್ಧನ ಕಾಲದೊಳಗ ಬಿಹಾರ್ ಪಟ್ಟಣದಲ್ಲಿ, ಬಹಳ ದೊಡ್ಡ ಪಟ್ಟಣ. ಬುದ್ಧ ಅಂತಂದ್ರೆ ಜ್ಞಾನಿ, ಬಲ್ಲಿದವ, ಅನುಭಾವಿ, ಮಹಾತ್ಮ ಅಂತ ದೊಡ್ಡ ಜ್ಞಾನಿಯಾಗಿರ್ತಕ್ಕಂಥ ಗೌತಮ ಬುದ್ಧನ ನಾಡಿನೊಳಗ ಒಬ್ಬ ಹೆಣ್ಮಗಳು, ಆಕೆ ಹೆಸರು ಆಮ್ರಪಾಲಿನಿ ಅಂತೇಳಿ. ಆ ಹೆಣ್ಮಗಳು ಬಹಳ ಸಣ್ಣ ವಯಸ್ಸು ಇತ್ತು. ಸಣ್ಣ ವಯಸ್ಸು ಅಂದ್ರೆ ಎಷ್ಟು ವಯಸ್ಸು ಅಂತಂದ್ರೆ 18 ಬೇಡ 20 ವರ್ಷ. ಬಹಳ ರೂಪವತಿ ಇದ್ಲು, ಸುಂದರವತಿ ಇದ್ಲು, ಅಷ್ಟ ಬಹಳ ಲಾವಣ್ಯ ಸ್ಫುರದ್ ರೂಪವಾಗಿರ್ತಕ್ಕಂಥ ಹೆಣ್ಮಗಳು ಬಹಳ ಚಂದ ಇದ್ಲು ನೋಡಾಕ. ಆದ್ರೆ ಏನ್ ಮಾಡ್ಬೇಕು, ಮನಸ್ಸು ಕೆಡಿಸ್ಕೊಂಡಿದ್ಲು, ಮೈ ಕೆಡಿಸ್ಕೊಂಡಿದ್ಲು, ಭಾವನೆ ಕೆಡಿಸ್ಕೊಂಡಿದ್ಲು. ಕೆಡಿಸ್ಕೊಂಡಿರುವಂತಹ ಸಂದರ್ಭದೊಳಗ ಹೆಣ್ಮಗಳು ಬಹಳ ಸಣ್ಣ ವಯಸ್ಸಿನೊಳಗ ತನ್ನ ದೇಹವನ್ನು ಮಾರ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಆಮ್ರಪಾಲಿನಿ ಆ ಬಿಹಾರ್ ಪಟ್ಟಣದೊಳಗ ಸಣ್ಣ ಸಣ್ಣ ಯುವಕರನ್ನು ಹಾದಿ ತಪ್ಪಿಸಿಲ್ದು. ಎಷ್ಟು ವರ್ಷ ಮಾಡಿಲ್ದು ಹಿಂಗ ಅಂತಂದ್ರೆ ಬಹಳ ದಿನಗಳವರೆಗೂ 35-40 ವರ್ಷ ಮಾಡಿಲ್ದು. ಹಿಂಗ ಮಾಡಿರುವಂತ ಸಂದರ್ಭದೊಳಗ ಒಂದಲ್ಲ ಒಂದು ದಿವಸ ಆ ಹೆಣ್ಮಗಳಿಗೆ ಸ್ವಲ್ಪ ವಿಚಾರ ಒಳಿತು, ನಾನು ಮಾಡುವಂತ ಕೆಲಸ ಎಷ್ಟು ನೀಚ ಕೆಲಸ ಅದಲ್ಲ, ಎಷ್ಟು ಅಪವಿತ್ರ ಕೆಲಸ ಅದಲ್ಲ, ಎಷ್ಟು ಅನಾಚಾರದ ಕೆಲಸ ಅದಲ್ಲ, ನಾ ಏನಾದ್ರೂ ಇದನ್ನ ಮಾಡ್ತಾ ಹೋದ್ನಿ ಅಂದ್ರ ನನ್ನ ಜನ್ಮ ನರಕ ಆಗಿ ಹೋಗಿ ಬಿಡ್ತದ, ನನ್ನ ಬದುಕ ಹಾಳಾಗಿ ಹೋಗಿ ಬಿಡ್ತದ, ನನ್ನ ಜೀವನಕ್ಕೆ ಯಾವ ಅರ್ಥ ಇರ್ಲಾರ್ದಂಗ ಆಗ್ತತಿ. ಈ ಜನ್ಮದೊಳಗ ನಾನು ಸಣ್ಣವಳಿಂದ ಹಿಡಿದು ಇಲ್ಲಿವರೆಗೂ ಮಾಡಿರ್ತಕ್ಕಂಥ ಪಾಪ ತೊಲಗಬೇಕಲ್ಲ, ಏನ್ ಮಾಡಬೇಕು? ಬಹಳ ಕೆಟ್ಟ ಕೆಲಸ ಮಾಡೀನಿ, ಬಹಳ ನೀಚ ಕೆಲಸ ಮಾಡೀನಿ, ಹೇಗಾದ್ರೂ ಮಾಡಿ ನಾನು ಈ ಜೀವನದೊಳಗ ಮುಕ್ತಳಾಗಬೇಕಲ್ಲ. ಮುಕ್ತಳಾಗಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಗುರುವಿನ ಉಪದೇಶ ಕೇಳಬೇಕು ಅಲ್ಲ. ಗುರುವಿನ ಮಾತುಗಳನ್ನು ಕೇಳೋದ್ರಿಂದ ನಾನು ಮಾಡಿರುವಂತ ಹೊಲಸು ಕೆಲಸ ಅದೆಲ್ಲ ಪಾಪ ಪರಿಹಾರ ಆಗಿ ಹೋಗಿಬಿಡ್ತೈತಲ್ಲ ಅನ್ನುವಂತ ತಿಳುವಳಿಕೆ ಪ್ರಜ್ಞೆ 45-50 ವರ್ಷ ಆದ ಕೂಡಲೇ ಹೆಣ್ಮಗಳ ತಲೆಯಾಗ ಬಂದ ಕೂಡಲೇ ಓಡೋಡಿ ಬರ್ತಾಳ. ಬುದ್ಧ ಮಹಾಶಯ ಪ್ರವಚನ ಮಾಡ್ತಿರ್ತಾರ, ಬಹಳ ಚೆನ್ನಾಗಿ ಪ್ರವಚನ ಮಾಡ್ತಿರ್ತಾರ, ಎಷ್ಟು ಚೆನ್ನಾಗಿ ಅನುಭವದ ವಿಚಾರಗಳನ್ನು ಹೇಳ್ತಿರ್ತಾರ ಅಂತಂದ್ರೆ ಬುದ್ಧ ಮಹಾಶಯರು ಬದುಕನ್ನು ಬಹಳಷ್ಟು ಪವಿತ್ರತೆ ಪರಿಶುದ್ಧವತವಾಗಿ ಇಟ್ಟುಕೊಂಡು ನಮ್ಮ ಜೀವನದೊಳಗ ನಾವೆಲ್ಲರೂ ಚೆನ್ನಾಗಿ ಬದುಕಬೇಕು ಅಂತ ವಿಷಯಗಳನ್ನು ಹೇಳ್ತಾ ಹೇಳ್ತಾ ಇರುವಂತಹ ಸಂದರ್ಭದೊಳಗ ಬುದ್ಧ ಮಹಾಶಯ ಆ ಪ್ರವಚನ ಮುಗಿದ ಕೂಡಲೇ ವೇದಿಕೆ ಅಂತ ಮುಂಭಾಗದಲ್ಲಿ ಕೆಳಗಿಳಿದು ಬಂದಿರುವಾಗ ಹೆಣ್ಮಗಳು ಆಮ್ರಪಾಲಿನ ಹೆಣ್ಮಗಳು ಓಡೋಡಿ ಬರ್ತಾಳೆ. ಓಡೋಡಿ ಬಂದ ಕೂಡಲೇ ಬುದ್ಧ ಮಹಾಶಯರೇ ತಮ್ಮ ಪಾದಕ್ಕ ನಮಸ್ಕಾರಪ್ಪ, ನಮಸ್ಕಾರವ, ನಮಸ್ಕಾರ ಯಪ್ಪ, ಯಪ್ಪ ತಪ್ಪಾದದೊಳಗ ಒಂದು ಸಂಕಲ್ಪ ನಂದು, ಒಂದು ಸಂಕಲ್ಪ ಐತ್ರಿಪ್ಪ ಅಂದ್ಲು. ಏನು ಅದು? ಏನಿಲ್ಲಪ್ಪ, ನನ್ನ ಜೀವನದೊಳಗ ನಾನು ತಿಳಿದು ಮಾಡಿನೋ ತಿಳಿಲಾರ್ದ ಮಾಡಿನೋ ಅರ್ತು ಮರ್ತು ಮಾಡಿನೋ ಗೊತ್ತಿಲ್ಲ, ಎಷ್ಟು ಪಾಪದ ಕೆಲಸ ಮಾಡೀನಿ ಅಂತಂದ್ರ ನಾನು ಮಾಡಿರುವಂತ ಪಾಪದ ಕೆಲಸ ಬೆಟ್ಟ ಗುಡ್ಡದಷ್ಟು ಎತ್ತರವಾಗಿ ಬೆಳೆದು ಬಿಟ್ಟತಿ. ಹೇಗಾದ್ರೂ ಮಾಡಿ ಅದು ಕರಗಬೇಕಲ್ಲಪ್ಪ, ಆ ಪಾಪ ಕರಗಬೇಕು, ಆ ಪಾಪದಿಂದ ನಾನು ವಿಮುಕ್ತಳಾಗಬೇಕು, ಆ ಪಾಪದಿಂದ ನಾನು ಮತ್ತೆ ಪರಿಶುದ್ಧಳಾಗಬೇಕು, ಆ ಪಾಪ ಎಲ್ಲ ಸರ್ವನಾಶ ಆಗಬೇಕಾಗಿತ್ತಿ ಬುದ್ಧ ಮಹಾಶಯರೇ, ದಯಮಾಡಿ ಯಪ್ಪ ಹೇಗಾದ್ರೂ ಮಾಡಿ ನಿಮ್ಮ ಆಶೀರ್ವಾದದಿಂದ ನನ್ನ ಪಾಪವನ್ನು ಕಳೀರಿ ಅಂತ ಆ ಹೆಣ್ಮಗಳು ಹೇಳ್ತಾ ಇರುವಂತಹ ಸಂದರ್ಭದೊಳಗ ಬುದ್ಧ ಮಹಾಶಯರು ಹೇಳ್ತಾರ, ಏನಿಲ್ಲವಾ, ಎಲ್ಲಿ ಪ್ರವಚನ ನಡೀತೈತಿ, ಎಲ್ಲಿ ಸತ್ಸಂಗ ನಡೀತೈತಿ, ಎಲ್ಲಿ ಮಹಾತ್ಮರ ಮಾತು, ಅನುಭಾವಿಗಳು ಗುರುಗಳ ಮಾತು ನಡೀತಾ ಇರ್ತೈತಲ್ಲ, ನಡೀತಾ ಇರುವಂತ ಸಂದರ್ಭದೊಳಗ ನೀನ್ ಬಂದು ಸುಮ್ಮ ಕೂತ್ ಕೇಳಿ, ನೀನು ಸುಮ್ ಕೂತ್ ಕೇಳಿ ನೀನು ಅಂದಿರುವಾಗ ಅವಾಗ ಹೆಣ್ಮಗಳು ಹೇಳ್ತಾಳ, ಯಪ್ಪ ಹೆಂಗ್ ಕೂತ್ ಕೇಳ್ಬೇಕು ನಾನು, ನನ್ನ ಮೊದಲು ನನ್ನ ಪಾಪ ಅದು ವಿಮುಕ್ತ ಆಗ್ಬೇಕಾಗೈತಿ, ಆ ಪಾಪದಿಂದ ನಾನು ದೂರ ಆಗ್ಬೇಕಾಗೈತಿ, ದಯಮಾಡಿ ನನ್ನ ಪಾಪವನ್ನು ಕಳಿ ಅಂದಿರುವಾಗ ಬುದ್ಧ ಮಹಾಶಯ ಹೇಳ್ತಾನ, ಒಂದು ದಿವಸ ಎರಡು ದಿವಸಕ್ಕೆ ಕಳಿ ಮಾತಲ್ಲವ ಅದು, ಒಂದ್ ದಿವಸ ಎರಡು ದಿವಸಕ್ಕೆ ಹೆಂಗ್ ಕಳಿತೈತಿ, ನಿನಗೊಂದು ಉದಾಹರಣೆ ಹೇಳನು ಅಂದ್ರು ಬುದ್ಧ ಮಹಾಶಯರು. ಏನ್ರಿಪ್ಪ ಅಂದ್ಲು. ಏನಿಲ್ಲ ನೋಡಲಿ, ಊರ ಮುಂದ ಒಂದು ಹೊಂಡ ಅದ, ಆ ಹೊಂಡದೊಳಗ ಎಷ್ಟು ಜನಗಳು ಬಂದು ತಮ್ಮ ಎತ್ತುಗಳನ್ನು ಮೈ ತೊಳಿತಾರ. ಮೈ ತೊಳೆದಿರುವಂತ ಸಂದರ್ಭದೊಳಗ ಆ ನೀರು ಉಪಯೋಗ ಬರ್ತದನ ಅಂದಿರುವಾಗ ಬರೋದಿಲ್ರಿಪ್ಪ ಅಂದಿರುವಾಗ, ಮತ್ತು ಉಪಯೋಗ ಬರ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಬುದ್ಧ ಮಹಾಶಯರು ಆ ಆಮ್ರಪಾಲನಿಗೆ ಕೇಳಿರುವಂತ ಸಂದರ್ಭದೊಳಗ ಆಕೆ ಹೇಳ್ತಾಳ, ಯಪ್ಪ ಏನ್ ಮಾಡ್ಬೇಕು, ಸ್ವಲ್ಪ ತಾಳ್ಮೆ ತಗೋಬೇಕು, 1, 1.5, 2 ತಾಸು ಅದು ಗೊಡಗ ಆಗ್ಲಾರ್ದಂಗ, ಅದ್ರೊಳಗ ನಾವು ಹೋಗಿ ಕಾಲಾಡ್ಸಲಾರ್ದಂಗ, ಎತ್ತುಗಳನ್ನು ಬಿಡ್ಲಾರ್ದಂಗ ಸುಮ್ ಸಮಾಧಾನದಿಂದ ನಿಂತೀವಿ ಅಂದ್ರೆ, ಶಾಂತಿಯಿಂದ ನಿಂತೀವಿ ಅಂದ್ರ 1, 2 ತಾಸು 3 ತಾಸಿನೊಳಗ ಬಹಳ ಸ್ವಚ್ಛ ಕತೆಪ್ಪ ಅದು ತಿಳಿ ನೀರು, ಅದೆಲ್ಲ ಗೊಡಗು ಕೆಳಗ ಸೇರ್ತೈತಿ, ಮ್ಯಾಲೆ ತಿಳಿ ನೀರ್ ಆಕತಿ. ತಿಳಿ ನೀರ್ ಆದ ಕೂಡಲೇ ನಾವು ಹೆಂಗ್ ಬೇಕಾದ್ರೆ ಅದನ್ನ ಉಪಯೋಗ ಮಾಡ್ಬೋದಪ್ಪ ಅಂದ್ಲು. ಅಂದ ಕೂಡಲೇ ನೋಡವ, 2, 2.5, 3 ತಾಸು ಬಿಟ್ಟಾಗ ನೀರ್ ಹೆಂಗ ತಿಳಿ ಹಾಕದಲ್ಲ, ಹಂಗ ನಿನ್ನ ಪಾಪ ಸ್ವಚ್ಛ ಆಗ್ಬೇಕಾಗಿತ್ತು ಅಂದ್ರ ಗುರುವಿನ ಸಂಘವನ್ನು ಮಾಡಿ ಗುರುವಿನ ಮಾತುಗಳನ್ನು ಕೇಳಿದಿ ಅಂತಂದ್ರ ನಿನ್ನ ಪಾಪ ದೂರ ಆಗ್ಬೇಕಾಗಿತ್ತು ಅಂದ್ರ ಒಂದ್ ದಿವ್ಸ ಎರಡು ದಿವ್ಸಕ್ಕೆ ಆಗೋದಿಲ್ಲ ತಂಗಿ, ನೀನು ಬಹುದಿನಗಳವರೆಗೂ ಬೆನ್ನ ಹತ್ತಬೇಕಾಗ್ತದ, ಆ ಮಾತುಗಳನ್ನು ಕೇಳಬೇಕಾಗ್ತದ. ಅಂತ ಮಾತುಗಳನ್ನು ಕೇಳಿದಿ ಅಂದ್ರ ಪ್ರತಿನಿತ್ಯ ಕೇಳ್ಕೊಂತ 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 ಹೋದಂಗಲ್ಲ ನಿನ್ನ ಪಾಪ ಕರಗತೈತಿ, ಪಾಪದ ಮೂಟೆ ಕರಿಗೆ ಸ್ವಚ್ಛ ಕತಿ, ಅವಾಗ ನೀ ಶುದ್ಧಳಾಗ್ತಿ ಅಂತ ಯಾವಾಗ ಬುದ್ಧ ಮಹಾಶಯರು ಹೇಳಿದ್ರು. ಹೇಳಿದ ಕೂಡಲೇ ಹೆಣ್ಮಗಳು ಬುದ್ಧನ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡಿದ್ದು.
ಅಲ್ಲಿ ಹೋಗಿ ಬರೋಣ ಬಾ ಗಾಡಿ ಕಡೆ ಪಟ್ನೆ ಬರೋಣ ಬಾ. ಅದಕ್ಕೆ
ಎಲ್ಲ ಮಹಾತ್ಮರ ಮಾತುಗಳನ್ನು ಕೇಳ್ತಾ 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 ಆಮ್ರಪಾಲಿನಿ ಎಂತ ಒಬ್ಬ ಸದೃಢ ಸದೈವ ಇಚ್ಛೆ ಉಳ್ಳವಳಾಗಿದ್ಲು ಅಂದ್ರ ಆಕೆ ಮನಸ್ಸು ಹೆಂಗಾಗಿತ್ತು ಅಂದ್ರೆ ಪರಮಾತ್ಮನ ಅಸ್ತಿತ್ವ ಆಗಿಬಿಟ್ಟಿತ್ತು ನೋಡ, ಅಷ್ಟು ಸ್ವಚ್ಛ ಆಗಿಬಿಟ್ಟಿತ್ತು ಮನಸ್ಸು.
10 ನಿಮಿಷನ್ಯಾಗ ಬರೋಣ ಬಾ, ಪಟ್ನೆ ಬರೋದು ಬಾ.
ಅಂತ ಶುದ್ಧಳಾಗಿ ಎಷ್ಟು ಮತ್ತೆ ಪವಿತ್ರಳಾಗಿ ಬದುಕಿಲ್ದು ಅಂತಂದ್ರ ಒಬ್ಬ ದೊಡ್ಡ ಜ್ಞಾನಿ ಸಂತಳಾಗಿ ಬದುಕ್ತಾಳೆ. ಅವಳೇ ಯಾರು? ಆಮ್ರಪಾಲಿನಿ. ಕಾರಣ ಏನು ಅಂದ್ರೆ ಗುರುಗಳ ಮಾತುಗಳಿಂದ. ಗುರುಗಳ ಮಾತುಗಳಲ್ಲಿ ಅಷ್ಟೊಂದು ಬಹಳ ಶಕ್ತಿ ಅದ. ಗುರುಗಳ ಮಾತುಗಳಲ್ಲಿ ಅಷ್ಟೊಂದು ಬಹಳ ಏನು ಅಂತಂದ್ರೆ ಅರ್ಥಪೂರ್ಣ ಅದ. ಅದಕ್ಕಾಗಿ ಅಂತ ಗುರುಗಳ ಮಾತನ್ನು ತಾವು ಎಡಬಿಡದೆ ಅದನ್ನು ಕೇಳಿ ಯಾರು? ಬಾಳವಾಯಿ ಬಾಪು ಮುತ್ತೆಯವರು ನೋಡಿ ಎಷ್ಟು ಭಕ್ತಿವಂತರದಾರ ಅವರೆಲ್ಲ. ಅಂತ ದೊಡ್ಡ ಮಹಾರಾಜರು, ಪರಮಾತ್ಮನ ಸ್ವರೂಪಿ ಗಿರಿಮಲ್ಲೇಶ್ವರ ಮಹಾರಾಜರಂದ್ರೆ ಸುಮ್ಮನೆ ಹುಡುಗಾಟಿ ಏನ? ನೋಡಲು ನರಮಾನವರಾದರೆ ಆದರೆ ಅವ್ರು ಹೆಂಗದ್ರ ಅಂತಂದ್ರ ಅರನ ಸ್ವರೂಪ ಆಗಿದ್ರು. ಇಡೀ ಜಮಖಂಡಿ ಕ್ಷೇತ್ರವನ್ನೇ ದೊಡ್ಡ ಪವಿತ್ರ ಕ್ಷೇತ್ರವನ್ನಾಗಿ ಮಾಡಿದ್ರಲ್ಲ, ಅವ್ರದ್ದು ಎಂಥ ಪಾದ ಇರಬೇಕು. ಹಲವು ಮಾತೇನು ನೀನು ಒಲಿದ ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೋಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಎನ್ನುವಂತೆ ಮೈಲಾರದ ಬಸವಲಿಂಗ ಶರಣರು ಹೇಳ್ತಾರಲ್ಲ, ಹಂಗ ಇಲ್ಲೆಲ್ಲ ಇವ್ರು ತೋಟಕ್ಕೆ ಬಂದು ಹೋಗಿದಾರಂತೆ. ಆ ಗಿರಿಮಲ್ಲೇಶ್ವರ ಮಹಾರಾಜರು ಮಾಧವಾನಂದ ಪ್ರಭುಜಿ ಅವರು ಬಂದು ಹೋಗಿದಾರಂತೆ. ಶಿವಪ್ರಭು ಮಹಾರಾಜರು ಕೂಡ ಬಂದು ಹೋಗಿದಾರಂತೆ. ಅಂತ ಮಹಾತ್ಮರ ಪಾದ ಸ್ಪರ್ಶ ಆ ಪರಂಪರೆ ಒಳಗೆ ನೀವು ಬಂದಿರತಕ್ಕಂತ ಈ ಮನೆತನದವರು ಎಷ್ಟು ಸುದೈವಗಳು ನೀವೆಲ್ಲ ಅಂತಂದ್ರೆ ನನಗೆ ಬಹಳ ಖುಷಿ ಅನಿಸ್ತದ, ಬಹಳ ಸಂತೋಷ ಅನಿಸ್ತದ. ಎಲ್ಲರೂ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಕುಳಿತುಕೊಂಡು ಇಲ್ಲಿವರೆಗೂ ನೀವೆಲ್ಲ ಮಾತನಾಡಿದಿರಿ. ಇನ್ನು ಮುಂದೆ ಕಾರ್ಯಕ್ರಮ ಅದಾವಂತ, ಹಾಗಾಗಿ ನಾವೆಲ್ಲ ಆ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡೋಣ ಅನ್ನುವ ಮಾತು ತಮ್ಮೆಲ್ಲರಿಗೂ ಅದನ್ನು ತಿಳಿಪಡಿಸುತ್ತಾ, ದಯಮಾಡಿ ನಮ್ಮ ಜೀವನದೊಳಗೆ ನಾವೇನು ಅಂತ ಹೇಳಿದ್ಮೇಲೆ ಎರಡು ಮಾತು, ಒಂದು ಆರೋಗ್ಯ, ಎರಡು ಗೌರವ ಮತ್ತು ನೀತಿ, ಇವೆರಡನ್ನೂ ನಾವು ಬಹಳಷ್ಟು ಪಚ್ಚಗೆ ಕಾಪಾಡಿಕೊಂಡಿವಿ ಅಂತಂದ್ರ ನಾವೇ ದೇವರು. ನೋಡ್ರಿ, ದೇವ್ರನ್ನೋರಂತಾರೆ ಎಲ್ಲರೂ ಆದ್ರಲ್ಲ. ದೇವರಾಗಬೇಕಾದ್ರೆ ಕಾರಣ ಏನಂತಂದ್ರೆ ಸದ್ಗುಣ ಸದ್ಭಾವಗಳನ್ನು ಇಟ್ಟುಕೊಂಡು ಸಚ್ಚಾರಿತ್ರವನ್ನು ಇಟ್ಟುಕೊಂಡು ಪವಿತ್ರತೆಯಲ್ಲಿ ಬದುಕನ್ನು ಸಾಗಿಸತಕ್ಕಂಥವ್ರು ದೇವರಾಗಿ ಉಳಿದ್ರು. ಹಾಗಾಗಿ ನನ್ನ ಬಹಳ ಭಕ್ತಿಯಿಂದ ಪ್ರೀತಿಯಿಂದ ನೀವೆಲ್ಲ ಕರೆಸಿ ಪ್ರದೀಪ್ ಮಹಾರಾಜರವರು ಹೇಳಿದ್ರು ಹಿಂಗ ಅಂದ್ಕೂಡ್ಲೆ ಆಯ್ತು ಹೋಗೋಣ್ರಿ ಗುರುಗಳ ಅಂದ್ಕೂಡ್ಲೆ ನಾವು ಬಂದಿದ್ದಕ್ಕ ತಾವೆಲ್ಲ ಬಹಳ ಗೌರವವನ್ನು ಕೊಟ್ಟಿದ್ದೀರಿ, ಬಹಳ ಪ್ರೀತಿಯಿಂದ ಕಂಡಿದ್ದೀರಿ. ಅದ್ರ ಜೊತೆಗೆ ನಮ್ಮ ಮಲ್ಲಪ್ಪ ಗಣಿ ಮಹಾರಾಜರು ಬಹಳ ಚಲೋ ಮಾತಾಡ್ತಾರ ಅವರು, ನಮ್ಕಿನ ಬಹಳ ಅನುಭವ ಐತೆ ಅವ್ರಿಗೆ. ನಮ್ಮ ಮಾತೇ ನಮ್ಮ ಕೆಲ್ಸಕ್ಕೆ ಬರೋದಿಲ್ಲ, ನಮ್ಮ ಮಾತು ಬಹಳ ಸಪ್ಪ. ಆದ್ರ ಅವ್ರ ಮಾತು ಹೆಂಗಂದ್ರ ಒಂದ್ ನಮೂನಿ ಏನು ಅಂತಂದ್ರೆ ಖರ್ಜೂರ ತಿಂದಂಗ.
ಬೆಲ್ಲ ಕೊಬ್ಬರಿ ತಿಂದಂಗ ಅವ್ರ ಮಾತು. ಮತ್ತಿನ್ನು ನಮ್ ಪ್ರದೀಪ್ ಮಹಾರಾಜರ ಮಾತು ಹೆಂಗಂದ್ರ ಜವಾರಿ ಬಾಳೆಹಣ್ಣು ತಿಂದಂಗ. ಹಂಗ ಅಂತವ್ರ ಮಾತು ನಾವು ನೀವೆಲ್ಲ ಕೇಳಿದ್ವಿ. ನನಗೇನ್ ದೊಡ್ಡ ವಯಸ್ಸಿಲ್ಲ, 31. ಗುರುಗಳು ನಾವು ವಾರಿಗೆ, ಪ್ರದೀಪ್ ಮಹಾರಾಜರು ನಾವು ವಾರಿಗೆ. ನಮ್ಮ ಮಹಾರಾಜರು ಸ್ವಲ್ಪ ನೋಡಕ್ ದಷ್ಟಪುಷ್ಟ ಅದಾರ, ನಾವು ಹಿಂಗ ಅದೀವಿ. ಮತ್ ನಾವು ಬಂದಾಗ ಬಾಳ ತೆಳ್ಳಗಿದ್ವಿ, ಕಟ್ಟಿಗಿದ್ದಂಗಿದ್ವಿ, ಉದ್ನಿ ಕಟ್ಟಿದ್ದಂಗ. ಜಮಖಂಡಿಗೆ ಬಂದಾಗಿಂದ ಬಾಳ್ ನೀಟ್ ಆಗಿವಿ, ಹಾಲ ಚಪಾತಿ ಬಾಳೆಕಾಯಿ ಹೊಡೆದು ಈ ಭಾಗದಾಗ. ಹಾಗಾಗಿ ಬಹಳ ಒಳ್ಳೆಯವ್ರಂದ್ರೆ ನೀವೆಲ್ಲ ಭಕ್ತಿ ನಾಡದ ಜಮಖಂಡಿ. ಮತ್ತೆ ನಮ್ಮ ಮಹಾರಾಜರು ಊರ್ ಕಡೆ ನಾವಲಿಗೆ ಹೋದಾಗ ಅವರು ಬಹಳ ಪ್ರೀತಿಯಿಂದ ಕಾಣ್ತಾರ. ಜಗದಾಳು ಅಲ್ಲಿ ಕೂಡ ಬಹಳ ಭಕ್ತಿವಂತರದಾರ. ಮತ್ ನಮ್ದು ಎಲ್ಲ ಟೀ ಅಲ್ಲಿ ಎಲ್ಲ ಕಡೆ ಹಂಗ ನಮ್ದು ಪ್ರಯಾಣ ಇರ್ತೈತಿ. ಮತ್ ತಾವೆಲ್ಲ ಬಹಳ ಶ್ರದ್ಧಾ ಭಕ್ತಿಯಿಂದ ಕೂತ್ಕೊಂಡು ಕೇಳಿದ್ರಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಶುಭ ಆಗ್ಲಿ ಅಂತೇಳಿ ತಮ್ಮೆಲ್ಲರಿಗೂ ಶುಭವನ್ನು ಹಾರೈಸೋದ್ರ ಜೊತೆಗೆ ಯಾವತ್ತೂ ಜಾಧವ್ ಕುಟುಂಬದವರ ಮನೆತನದ ಮೇಲೆ ಆ ಎಲ್ಲ ಗುರುಗಳ ಆಶೀರ್ವಾದ ನಿಮ್ಮ ಮನೆತನದ ಮೇಲೆ ಹಾಲು ಜನ ಉಗ್ಗಿಯಾಗಿ ಇರಲಿ ಅಂತೇಳಿ ಜೋರಾದ ಚಪ್ಪಾಳೆಯೊಂದಿಗೆ ತಮ್ಮೆಲ್ಲರಿಗೂ ತುಂಬು ಹೃದಯದ ಶುಭವನ್ನು ಹಾರೈಸಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಕ್ತಿಯ ಶರಣು ಶರಣಾರ್ಥಿಯನ್ನು ಸಲ್ಲಿಸಿ ನನ್ನ ಎರಡು ಮಾತು ವಿವರವನ್ನು ಕೊಡ್ತೇನೆ.